Hi, hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಬದನೆಕಾಯಿಯನ್ನು ಉಪಯೋಗಿಸಿಕೊಂಡು ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ತುಂಬಾನೇ ರುಚಿಕರವಾದಂಥ ರೆಸಿಪಿ. ಹಾಗಾದರೆ ಬನ್ನಿ, ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ, ಕಿಚನ್ಗೆ ಹೋಗುವ. ಈಗ ನಾವು ಮೊದಲಿಗೆ ಬದನೆಯನ್ನೆಲ್ಲ ಕಟ್ ಮಾಡುವ. ಅದರ ತೊಟ್ಟು ಎಲ್ಲ ತೆಗೆದು ನಾಲ್ಕು ಭಾಗ ಮಾಡಿಕೊಂಡು ಅದಕ್ಕೊಂದು ಅಡ್ಡಕ್ಕೊಂದು ಕಟ್ ಹಾಕಿದ್ರೆ ಆಯಿತು. ಇವಾಗ ಬದನೆಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಯ್ತು. ನೀರಲ್ಲಿ ಹೀಗೆ ಇರಲಿ. ನೀರಲ್ಲಿ ಹಾಕೋ ಉದ್ದೇಶ ಅಂದರೆ ಬದನೆ ಕಪ್ಪಾಗುದಿಲ್ಲ, ಅದಕ್ಕೋಸ್ಕರ ನೀರಲ್ಲಿ ಹಾಕಿ. ಮಸಾಲೆ ಸಾಮಗ್ರಿಯನ್ನೆಲ್ಲ ತಗೊಂಡಿದ್ದೇನೆ. ಇದನ್ನೀಗ ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಇವಾಗ ಇಲ್ಲಿ ಬ್ಯಾಡಗಿ ಮೆಣಸನ್ನು ಹಾಕ್ತಿದ್ದೇನೆ. ಒಂದು ಆರು ಏಳು ಬ್ಯಾಡಗಿ ಮೆಣಸು ಉಂಟು. ಅದನ್ನೀಗ ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ಇವಾಗ ಇದರ ಜೊತೆಗೆ 2 ಟೀ ಸ್ಪೂನಷ್ಟು ಉದ್ದಿನಬೇಳೆ, 2 ಟೀ ಸ್ಪೂನ್ನಷ್ಟು ಕಡಲೆಬೇಳೆ, ಇವಾಗ ಇದರಲ್ಲಿ ಒಂದು ಆರು ಲವಂಗ, ಇವಾಗ ಇಲ್ಲಿ ಒಂದು ಸಣ್ಣ ತುಂಡು ಜಾಯಿಕಾಯಿಯನ್ನು ಹಾಕಿದ್ದೇನೆ. ಹಾಗೆ ಚಕ್ಕೆ ಒಂದು ಮೂರು, ಈ ಥರದ ಮೂರು ಚಕ್ಕೆ, ಒಂದು ಆರು ಲವಂಗ, ಒಂದು ಏಲಕ್ಕಿ, ಮತ್ತು ನಕ್ಷತ್ರ ಹೂವು ಉಂಟಲ್ಲ, ಅದರದ್ದು ಒಂದು ಎರಡು ಎಸಳು ತಗೊಂಡಿದ್ದೇನೆ. ಇಷ್ಟನ್ನು ಹಾಕಿಕೊಂಡು ಒಮ್ಮೆ ಫ್ರೈ ಮಾಡಿಕೊಳ್ಳುವ. ಇದು ಕೂಡ ಡ್ರೈ ರೋಸ್ಟು, ಎಣ್ಣೆ ಹಾಕಿಕೊಳ್ಳೋದು ಬೇಡ. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಕೆಂಪಗಾಗಿದೆ. ಇವಾಗ 1 ಟೀ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ತಾ ಇದ್ದೇನೆ. ಈಗ ಸ್ಟವ್ ಕೂಡ ಆಫ್ ಮಾಡಿದ್ದೇನೆ. ಈ ಬಾಣಲೆಯ ಬಿಸಿಯಲ್ಲಿ ಉಂಟಲ್ಲ, ಇದು ಫ್ರೈ ಆಗ್ತದೆ. ಇದು ನೋಡಿ ನೋಡಿ, ಪಟ ಪಟ ಅಂತ ಹೇಳ್ತದೆ. ಈ ಹಾಕಿದಂಥ ಗಸಗಸೆ ಎಲ್ಲ ಅರಳಬೇಕು. ನೋಡಿ, ಚೆನ್ನಾಗಿ ಪಟ ಪಟ ಅಂತ ಹೇಳ್ತಾ ಉಂಟು. ಹುರಿದಿಟ್ಟುಕೊಂಡ ಮಂತ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳ. ಇನ್ನು ಇದನ್ನು ನಯವಾಗಿ ಪೌಡರ್ ಮಾಡಿಕೊಳ್ಳುವ. ಇಲ್ಲಿ ನೋಡಿ, ಮಸಾಲೆ ಪೌಡ್ರು ರೆಡಿ. ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಟಿದ್ದೇನೆ. ಅದಕ್ಕೆ ಈಗ 1 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಮತ್ತು 1 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಕೂಡ ಹಾಕುವ. ತುಪ್ಪದಲ್ಲೇ ಮಾಡ್ಬೋದು, ಹಾಗೆ ಎಣ್ಣೆಯಲ್ಲಿ ಕೂಡ ಮಾಡ್ಬೋದು, ಅದದು ನಿಮ್ಮ ಇಷ್ಟ. ಈಗ ಇಲ್ಲಿ ಇದಕ್ಕೆ 1 ಟೀ ಸ್ಪೂನಷ್ಟು ಸಾಸಿವೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. 1 ಟೀ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಕೂಡ ಹಾಕಿದ್ದೇನೆ. ಉದ್ದಿನಬೇಳೆ ಕೆಂಪಾಗ್ತಾ ಬಂತು. ಬೇವು ಸೊಪ್ಪು ಹಾಕಿದೆ, ಹಾಗೆ ಪಲಾವ್ ಎಲೆಯನ್ನು ಕೂಡ ಹಾಕಿದೆ. ಅದರ ಜೊತೆಯಲ್ಲಿ ಒಂದು ದೊಡ್ಡ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಮಾಡುವ. ಈರುಳ್ಳಿ ಕೆಂಪಗಾಗುವ ತನಕ ಫ್ರೈ ಮಾಡಿದರೆ ಆಯಿತು.
ನೋಡಿ, ಈರುಳ್ಳಿ ಕೆಂಪಗಾಗ್ತಾ ಬಂತು. ಈಗ ನೆನೆ ಹಾಕಿದಂಥ ಬಟಾಣಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ದಂಥ ಬದನೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಇಲ್ಲಿ ಬೀಂಬುಳಿಯನ್ನು ಒಣಗಿಸಿ ಹುಡಿ ಮಾಡಿ ಇಟ್ಟುಕೊಂಡಿದ್ದೆಲ್ಲ, ಅದೇ ಪೌಡ್ರನ್ನು ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಹುಣಸೆ ಹುಳಿ ರಸವನ್ನು ಕೂಡ ಹಾಕ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆದರೆ ಆಯ್ತು. ಇವಾಗ ಇಲ್ಲಿ ಚೆನ್ನಾಗಿ ವಾಶ್ ಮಾಡಿ ನೀರನ್ನೆಲ್ಲ ಸೋಸಿಕೊಂಡಿರುವಂಥ 2 ಪಾವು ಸೋನಾ ಮಸೂರಿ ಅಕ್ಕಿಯನ್ನು ಕೂಡ ಹಾಕ್ತಾ ಇದ್ದೇನೆ ಇದಕ್ಕೆ. ನೀವು ಇಲ್ಲಿ ಅನ್ನ ಮಾಡಿಕೊಂಡು ಗೊಜ್ಜು ಮಾಡಿ ಅದಕ್ಕೆ ಕೂಡ ಮಿಕ್ಸ್ ಮಾಡ್ಬೋದು. ಹಾಗೆ ಬಟಾಣಿಯ ಬದಲು ನೆಲಕಡಲೆಯನ್ನು ಕೂಡ ಸೇರಿಸ್ಕೊಳ್ಬೋದು. ಇದು ಸುಲಭ ಆಗ್ತದೆ. ಹಾಗಾಗಿ ನಾನು ಈ ರೀತಿ ಮಾಡಿದ್ದೇನೆ. ಈಗ ಇಲ್ಲಿ ಒಂದು 3.5 ಪಾವಿನಷ್ಟು ನೀರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಬಿಸಿ ನೀರು. ಬಿಸಿ ನೀರು ಹಾಕಿದ್ರೆ ಉಂಟಲ್ಲ ನಮಗೆ ಬೇಗ. ಇವಾಗ ಇಲ್ಲಿ ಇದಕ್ಕೆ ಬೇಕಾಗುವಷ್ಟು ಮಸಾಲೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಅಲ್ಲಿ ನಾವು ಬದನೆದ್ದು ಗೊಜ್ಜು ಮಾಡಿದ್ದೇವಲ್ಲ, ಅಕ್ಕಿ ಹಾಕಲಿಕ್ಕೆ ಮೊದಲೇ ಇದನ್ನು ಮಸಾಲೆಯಲ್ಲಿ ಎಣ್ಣೆಯಲ್ಲಿ ಬೇಕಾದರೆ ಫ್ರೈ ಮಾಡಿಕೊಳ್ಬೋದು. ನಾನು ಇವಾಗ ಇಲ್ಲಿ ಹಾಕ್ತಾ ಇದ್ದೇನೆ, ನಂಗೆ ಅಲ್ಲಿ ಹಾಕಲಿಕ್ಕೆ ಮರ್ತೋಯ್ತು. ಹಾಗಾಗಿ ಇವಾಗ ನೀರಿಗೆ ಹಾಕಿ ಆದ ನಂತರ ಚೆನ್ನಾಗಿ ಮಗುಚಾದ ನಂತರ ಮುಚ್ಚಳ ಹಾಕಿ ಒಂದು ವಿಸಿಲು ಕೂಗಿಸಿಕೊಂಡ್ರೆ ಸಾಕಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ. ಸ್ನೇಹಿತರೆ, ರೆಸಿಪಿ ನೋಡಿದ್ರಾ? ರೆಸಿಪಿ ಇಷ್ಟ ಆಯ್ತಾ? ಹಾಗಾದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯಲ್ಲಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.